ಮಗ ಕರೆಕ್ಟಾಗಿ ಹೇಳ್ತೀನಿ, ಮೀಸೆ ಹಿಂಗೆ ಬಿಟ್ಕೊಂಡಿದ್ನಾ, ಚಂ ಪಂಚೆ ಇಟ್ಕೊಂಡು ವೈಟ್ ಕಲರ್ ಶರ್ಟ್ ಹಾಕೊಂಡು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಂಡಿದ್ದ.
ಸರ್ ಆ ತಾತ ಅಂತ ಯಾರಿಲ್ಲ ಸರ್ ನಮ್ಗೆ.
ಸರ್ ನಮ್ಮೂರಲ್ಲಿ ದೊಣ್ಣೆ ಹಿಡ್ಕೊಳ್ಳೋ ತಾತಾನೇ ಇಲ್ಲ ಸರ್.
ಆ ತಾತ ಯಾರು ಸರ್?
ಓ ನಮ್ಮ ನಾನು ಹೋಯ್ತೀನಪ್ಪ.
ಸರ್
ಸರ್ ಬನ್ನಿ ಸರ್.
ಏ ಬರ ಮಗ.
ಸರ್
Mouse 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 ಒಂದ್ ನಿಮಿಷ.
sir ನೀವೇ ಹೋಗ್ಬಿಟ್ರೆ ಹೆಂಗೆ ಸರ್?
ಇಷ್ಟೊತ್ತು ರಾತ್ರಿಯಲ್ಲಿ ನನ್ ನನ್ನ ಮೇಲೆ ನಂಬಿಕೆ ಇಟ್ಟು, ನನ್ನ ಚಾನಲ್ ಮೇಲೆ ನಂಬಿಕೆ ಇಟ್ಟು, ಅವ್ರ ಪ್ರಾಣ ಕೂಡ ಲೆಕ್ಕಿಸ್ದೆ ನಮ್ ಜೊತೆ ಬಂದಿದ್ದಾರೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ.
ನಾವೆಲ್ಲ ಟ್ರಿಪ್ ಹೋಗ್ಬೇಕು ಅಂದ್ಬಿಟ್ಟು ನಾನು ಮನೆಯವರೆಲ್ಲ ಹೇಳ್ ಬಂದಿಲ್ಲ ಸರ್ ಇವಾಗ.
ಸರ್ ಇದೆಲ್ಲ ಬರ್ ಇಲ್ಲೆಲ್ಲ ಹೇಳ್ತಾರೆ, ಮನೆಯವ್ರು ಬಿಡೋದೇ ಇಲ್ಲ
ಇಲ್ಲಿಗೆ ಅಂತ ಹೇಳಿದ್ರೆ ಕಳಿಸ್ತಾ ಇರಲಿಲ್ಲ ಅಂತನಾ?
ನಿಜಾನೇ ಕಳಿಸ್ತಾ ಇರ್ಲಿಲ್ಲ, ನಿಜಾನೇ ಕಳಿಸ್ತಾ ಇರ್ಲಿಲ್ಲ ನಾವೆಲ್ಲ.
ಸರ್. ಸರ್ ಈ ರೋಡ್ಗೆ ಬಿಡಲ್ಲ ಸರ್, ಆ ಮೇನ್ ರೋಡಲ್ಲಿ ಕಾಣಿಸ್ತಾ ಇಲ್ವಾ ಬೆಟ್ಟ ತುದಿಯಲ್ಲಿ ನೋಡಿ, ಅಲ್ಲಿ ಮೇನ್
ನಾಳೆ ಒಂದನೇ ತಾರೀಕು ಬೇರೆ ರಜಾ ಬೇರೆ ಅಲ್ವಾ,
ಹಾ ಹಾ
ರೋಡ್ ಇರುತ್ತೆ
ಅದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವ ಅಲ್ಲ, ನಾಳೆ ಕನ್ನಡ ರಾಜ್ಯೋತ್ಸವ ಅಲ್ವಾ ಸರ್?
ಏನ್ ಇವತ್ತು ಹುಣ್ಣಿಮೆನಾ ಏನು? ಓಕೆ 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 ಕನ್ನಡ
ನೋಡಿ ಸರ್, ಅಲ್ಲಿ ಆ ಮೇನ್ ರೋಡ್ ಇರುತ್ತೆ. ಆ ಮೇನ್ ರೋಡ್ ದಾಟಿ ಈ ಕಡೆ ಬಂದ್ರೆ ನಮಗೆ ಅಷ್ಟೇ.
ಅಷ್ಟೇ ಸರ್, ಅಲ್ಲಿಂದ
ಅಲ್ಲಿಂದ ಬಿಡಲ್ಲ.
ಅಲ್ಲಿಂದ ನಮಗಿಲ್ಲಿ
ಸಿ ಇವಾಗ ಯಾ I mean ಆ ಸಿನಿಮಾ ಹುಡುಗಿ ಬಂದು ಸತ್ಲಲ್ಲ, ಅಟ್ಲೀಸ್ಟ್ ನಿಮ್ ಊರವ್ರು ನೀವು ನೀವೇ ಸೇರಿ ಏನಾದ್ರು ಒಂದು ಮಾಡ್ಬೋದಿತ್ತಲ್ವಾ?
ಸರ್ ಅದೇ ಹೇಳ್ತಿಲ್ವಾ ಸರ್, ಯಾರು
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಸೊ ಎಸ್, ಎಲ್ಲರೂ ಏನು ಈ ವಿಡಿಯೋ ನೋಡ್ತೀರಾ, ಇವಾಗ ಇವಾಗ ಪ್ಲೇ ಆಗುತ್ತಲ್ಲ ಈ ವಿಡಿಯೋ ನೋಡ್ತೀರಾ, ಇದು ಬಿಫೋರ್ ಎಲ್ಲ ವೀಡಿಯೋಸ್ಗಿಂತ ಬಿಫೋರ್ ಶೂಟ್ ಮಾಡಿದ ವಿಡಿಯೋ. ಕಾರಣಾಂತರಗಳಿಂದ ಬಿಡೋಕ್ಕಾಗಿಲ್ಲ, ಯಾಕಂದರೆ ಕ್ಲಾರಿಟಿ ಸಿಕ್ಕಿರಲಿಲ್ಲ ಇನ್ನೂ. ಸೊ ಆ ಕಾರಣದಿಂದ ಇವಾಗ ಕ್ಲಾರಿಟಿ ಸಿಕ್ಕಿದೆ ಬಿಡ್ತಾ ಇದ್ದೀವಿ. ಸೊ ಆಮೇಲೆ ಮೊದಲೇ ಪರಿಚಯ ಆಗಿರಲ್ಲಪ್ಪ ಇವಾಗ ಹೇಗೆ ಅಂತ ಅನ್ಕೊಬೇಡಿ, ಇದು ಮೊದಲೇ ಶೂಟ್ ಮಾಡಿರೋಂಥ ಅಂತ ಒಂದು ವಿಡಿಯೋ ಇದು. ಸೊ ವಿಡಿಯೋದಲ್ಲಿ ಲಾಸ್ಟಲ್ಲಿ ಬೈಟ್ ಕೊಡಬೇಕು ಅಂತ ಹೇಳಿದ್ದೆ, ಬಟ್ ಅಲ್ಲಿ ನಡೆದ ಘಟನೆಗೆ ಯಾವುದೇ ಥರ ಒಂದು ಉತ್ತರ ನನ್ನ ಹತ್ರ ಇಲ್ಲ. ಇನ್ನೊಂದ್ಸರಿ ಹೋಗಿ ಅಲ್ಲಿ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳ್ತಾ ಕಂಪ್ಲೀಟ್ ವಿಡಿಯೋ ನೋಡಿ. ನಿಮ್ಗೇನು ಅನಿಸುತ್ತೆ ಅದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಬೆಲ್ಲೈಕನ್ ಹೊತ್ಕೊಂಡಿಲ್ಲ ಅಂದರೆ ಬೆಲ್ಲೈಕನ್ ಹೊತ್ಕೊಳ್ಳಿ. ಮತ್ತು ವಿಡಿಯೋ ಕಮೆಂಟ್ಸ್ ಪಕ್ಕ ಹೈಪ್ ಅಂತ ಒಂದು ಬಟನ್ ಇರುತ್ತೆ, ಸೊ ಸಾಧ್ಯವಾದರೆ ಹೈಪ್ ಮಾಡಿ. ಸೊ ಹಸ್ ಸೊ ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಸಬ್ಸ್ಕ್ರೈಬರ್ಸ್ನ ಪ್ರತಿಯೊಬ್ಬರನ್ನು ಕರ್ಕೊಂಡ್ಬರ್ತೀನಿ ಅಂತ. ಇವತ್ತು ತುಂಬಾ ದೂರಕ್ಕೆ ಬಂದಿದ್ದೀನಿ, ಫುಲ್ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀನಿ. ಸಿ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಇಡೀ ಕರ್ನಾಟಕದ ಯಾವುದೇ ರಾಜ್ಯದಲ್ಲಿ ದೆವ್ವಗಳಿಂದ ಅಥವಾ ಭೂತಗಳಿಂದ ಹಿಂಸೆ ಅನುಭವಿಸಬಾರ್ದು ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ ಖಂಡಿತವಾಗ್ಲೂ. ಸಿ ಲಾಸ್ಟ್ ಟೈಮ್ ನಾನು ಏನ್ I mean ಕರೆ ಕೊಟ್ಟಿದ್ದೆ ಅಥವಾ ಹೇಳಿದ್ದೆ ವಿಡಿಯೋದಲ್ಲಿ ಸುಮಾರು ಸಾವಿರಾರು ಮೆಸೇಜ್ಗಳು ಬಂದಿದೆ. ಅದರಲ್ಲಿ ನನಗೆ ನನ್ನ ನನ್ನನ್ನು ಇಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ಇಷ್ಟು ಜನ ಅಬ್ಸರ್ವ್ ಮಾಡ್ತಾರೆ ಅನ್ನೋದೇ ಭಾರಿ ಖುಷಿ ಆಗುತ್ತೆ ಸೀರಿಯಸ್ ಆಗಿ. ಅದರಲ್ಲಿ ಒಂದು ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಇವತ್ತು ಬ್ರದರ್ಸ್ ಹತ್ರ ಬಂದಿದ್ದೀನಿ, ಅವ್ರನ್ನೆಲ್ಲಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮಗೆ. ಸಿ ಇಲ್ಲಿನ ಕತೆ ಅವರೇ ಹೇಳ್ತಾರೆ, ನಾನು ಹೇಳೋದಕ್ಕಿಂತ ಅದೇ ಚಂದ. ಫಸ್ಟ್ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನೀವು ಬನ್ನಿ ಇವರು ನಮ್ಮ ಬ್ರದರ್ ಇಲ್ಲಿ ಬಂದು ಪರಿಚಯ ಆಗಿದ್ದು. ಅವರು ಏನ್ ಅನಿಸ್ತಾ ಇದೆ ಈ ಈ ಚಾನಲ್ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ ದಯವಿಟ್ಟು.
ನಿಮ್ಮ ಚಾನಲಲ್ಲಿ ತುಂಬ ವೀಡಿಯೋಗಳು ನೋಡಿದ್ದೀನಿ, ನೋಟ್ಸ್ ಕೊಟ್ಟಿದ್ದೀರಾ. ಬಟ್ ನಾವು ಈ ಊರಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಾವು ನಿಮ್ಮ ಹತ್ರ ಹೇಳ್ಬೇಕು ಅಂದ್ಕೊಂಡಿದ್ದೆ.
ಓಕೆ,
ಫಸ್ಟ್ ಆಫ್ ಆಲ್ ನಿಮ್ಮ ಮೆಸೇಜ್ ಹಾಕಿರೋದೇ ಅದಕ್ಕೆ. ನಾವು ಮೆಸೇಜ್ ಹಾಕಿ ನಾವು ನಿಮ್ಮನ್ನು ಈ ಥರ ಇದು
ಈ ಊರಲ್ಲಿ ಅಂತ ಪ್ರಾಬ್ಲಮ್ ಏನಿದೆ ಅದನ್ನ ಹೇಳಿ ಮೊದಲು.
ಏನಂತ ನಂಗೆ ಗೊತ್ತಿಲ್ಲ. ನಾವು ಓಡಾಡೋದು
ಸರ್ ಏನ್ ಗೊತ್ತಾ, ಇಲ್ಲಿ ಇಲ್ಲಿ ಬರೋಕೆ ನಮಗೆ ಏನನ್ನ ಈ ಕಡೆ ಎಲ್ಲ ಹುಡುಗರು ಗಿಡ್ಗರು ಹುಡುಗರು ಏನನ್ನ ಬರ್ಬೇಕಂದ್ರೆ ಇಷ್ಟೊತ್ತು ಒಂದು ಆರು ಗಂಟೆ ಐದೂವರೆ ಅಷ್ಟಕ್ಕೆ ಬರೋಷ್ಟಕ್ಕೆ ನಮ್ಗೆ ಇಲ್ಲಿ ಬರೇ ಬರೋಕೆ ಆಗ್ತಿಲ್ಲ, ಅಷ್ಟೊಂದು ಭಯ.
ಬನ್ನಿ ಬ್ರದರ್, ನೀವು ಬನ್ನಿ ದಯವಿಟ್ಟು ಬನ್ನಿ. ಎಸ್,
ಈ ರೋಡಲ್ಲಿ ಓಡಾಡಕ್ಕೆ ನಮ್ಗೊಂಥರ ಇದಾಗ್ತದೆ.
ಈ ರೋಡರ್ಗೆ ಬ ಟೂ ವೀಲರ್ ಓಡಾಡ್ಬೋದು ಸರ್, ಗೊತ್ತಿಲ್ಲ ಸರ್ ಅದೇನು.
ಅಂತ ಅಂತ ಪ್ರಾಬ್ಲಮ್ ಏನಾಗಿದೆ ಆ ಹುಡುಗಿಗೆ? ಏನಾಯ್ತು ಸಿನಿಮಾಗಂತ ಬಂದ ಹುಡುಗಿಗೆ?
ಆ ಸಿನಿಮಾ ಅಂತ ಬಂದ್ರು ನಾವು ಮಾಮೂಲಿ ಇಲ್ಲಿ ನಾವು ಗೊತ್ತಲ್ಲ ಹಳ್ಳಿ ಹುಡುಗರು ಎಲ್ಲ ನೋಡಕ್ ಬರ್ತಿದ್ವಿ.
ಹಾಂ, ಓಕೆ ಓಕೆ
ಅದೇನೋ ಕ್ರೇನ್ ತರ ಹಾಕಿದ್ರು ಸರ್ ಮೇಲಿಂದ, ಅಂದ್ರೆ ಎಳೆಯಕ್ಕೆ ರೋಪ್ ತರ ಎಲ್ಲ ಹಾಕ್ತಾರೆ ಗೊತ್ತಾ, ಅದ್ ರೋಪ್ ಹಾಕ್ಬೇಕಾದ್ರೆ ಮಿಸ್ ಆಗಿ ಬಿದೋಗಿರೋದು ಮೇಲಿಂದ, ಅವರು ಅಲ್ಲೇ ಡೆತ್ ಆಗಿದ್ದಾರೆ.
ಓಕೆ. ಅಂದ್ರೆ ಆ ಹುಡುಗಿನ ಅಂತ್ಯ ಸಂಸ್ಕಾರ ಆಗಿರ್ಬೋದು ಅಥವಾ ಏನ್ ಮಣ್ಣು ಮಾಡೋದು ವಿಧಿವಿಧಾನ ಮಾಡಿಲ್ಲ,
ಇಲ್ಲ ಇಲ್ಲ ಇಲ್ಲ,
ಏನು ಮಾಡಿಲ್ಲ,
ಇಲ್ಲ ಸರ್,
ಏನಾಗ ಹಂಗ್ ಬಿಟ್ಬಿಟ್ರು?
ಅಂದ್ರೆ ಡೆ ಅದು ಬೇರೆ ಪ ಅವ್ರು ಎಲ್ಲೋ ಔಟ್ ಸೈಡಿಂದ ಬಂದಿರೋ ಸರ್, ಅವರು ಬೇರೆ
ಹ್ಮ್ ಹ್ಮ್.
ಯಾರಂತಾನೆ ಗೊತ್ತಿರಲ್ಲ.
ಎಲ್ಲಿ ಎಲ್ಲಿಂದ
ನಿಮ್ಮೂರಲ್ಲಿ ಯಾವ್ದೋ ದೇವಸ್ಥಾನ ಪೂಜೆ ಅಥವಾ ಏನು ಮಾಡ್ಸಿಲ್ವ ನೀವು?
ಇಲ್ಲ ಇಲ್ಲ ಸರ್, ಆ ಥರ ಎಲ್ಲ
ಇಲ್ಲೆಲ್ಲ
ಇಲ್ಲ, ಈ ಊರಿಂದ ಆಚೆ ಎತ್ಕೊಂಡು ಹೋಗಕ್ಕೆ ಬಿಟ್ಟಿಲ್ಲ ಶವನ.
ಎಲ್ಲಿ ಮಾಡ್ತಾರೆ ಸರ್ ಅವರು.
ಮತ್ತೆ ಏನ್ ಮಾಡಿದ್ರಿ?
ಇವರೇ ಇವರೇ ಫಿಲಮ್ ಅವರೇ ಇದು ಮಾಡಿ.
ಇಲ್ಲೇ ಇಲ್ಲೇ ಇದು ಮಾಡ್ಬಿಟ್ಟಿದ್ದಾರೆ, ಇಲ್ಲೇ ಇದು ಮಾಡ್ಬಿಟ್ಟಿದ್ದಾರೆ.
ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ ಆ ಥರ ಈ ಥರ.
ಹೌದು,
ಹಾಂ
Yes,
ನೋಡಿ ನೋಡಿ ಸರ್, ಕೇಳಿಸುತ್ತಾ ಸರ್? ಇದೇ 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 ಇದಕ್ಕೆ ನಾವು ಬರಲ್ಲ ಸರ್.
cool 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 ಟೆನ್ಷನ್ ತಗೋಬೇಡಿ, ಟೆನ್ಷನ್ ತಗೋಬೇಡಿ.
ನೋಡಿ ಆ ಕಡೆ ಆ ಕಡೆಯಿಂದ ನೋಡಿ ನೋಡಿ ಕಾಣಿಸುತ್ತಾ? ಅಲ್ಲಿಂದನೇ ನೋಡಿ ನೋಡಿ ಅಲ್ಲಿ ಅದೆಲ್ಲಿ ಈ ಥರನೇ ಆಗ್ತಾ ಇರೋದು.
ಇದೇ ಇದೇ ನಮಗೆ ಯಾವಾಗೂ ಹೇಳ್ತಾ ಇರ್ತೀರಿ ಗೊತ್ತಾ ನಾವು.
ಅಲ್ಲ ಸಿ, ನನ್ ನನಗೆ ಇನ್ನೊಂದು ಡೌಟ್ ಆಗ್ತಿರೋ ವಿಚಾರ ಏನು ಗೊತ್ತಾ,
ಏನು
ಹೇಳಿ ಸರ್.
ನಿಮ್ಮ ಊರಲ್ಲೆಲ್ಲ ಸೇರಿ ಏನಾದ್ರು ಒಂದು ಮಾಡೋರಿತ್ತಲ್ಲ ಇಲ್ಲಿ, ಏನು ಮಾಡಿದ್ರು?
ಸರ್ ಯಾರು ಬರ್ತಾರೆ?
ಸರ್, ಇವಾಗ ಒಬ್ರು ಇಬ್ರು ಹಾಕ್ಬೋದು, ಈ ಒಬ್ರು ಇಬ್ರು ಹೇಳ್ತಾ ಇರ್ಬೋದು,
ಹಾಂ,
ಓಕೆ.
ಕೆಲವರು ಒಪ್ತಾರ ನಿಮ್ಗೆ ಯಾಕೆ ಅಂತಾರೆ.
ಹ್ಮ್.
ನಾವು ಅದೇ ಥರ ಹೋಗ್
ನಿನ್ ಪಾಡ್ ನೀನಿರೋ, ನೀನ್ ನಿನ್ ಕೆಲಸ ಮಾಡ್ಕೊಂಡು ಹೋಗೋ, ಯಾ ಅಲ್ಲಿಗೆ ಹೆಂಗೆ ಹೋಯ್ತ್ಯಾ ಅಂತ ಹೇಳ್ತಾರೆ. ಏನ್ ಮಾಡೋಣ ನಾವು?
ಅದೆಲ್ಲ ಇಲ್ಲ ಸುಳ್ಳು ಅಂತಾರೆ ಕೆಲವೊಬ್ರು, ಕೆಲವೊಬ್ರು
ಹ್ಮ್
ಬಟ್ ನಾವು ಓಡಾಡ್ದು ಓಡ ಓಡಾಡ್ತಾ ಇದ್ರೆ ನಮ್ಗೆ ಗೊತ್ತಾಗುತ್ತೆ ರಿಯಾಕ್ಷನು.
ಇದೆ ಅಂತಾರೆ.
ಈಗ ಈಗ
ಇವಾಗ ನಿಮ್ಗೋಸ್ಕರ ನಾವು ಅಲ್ಲಿಂದ ಬಂದಿದ್ದು, ಇಲ್ಲ ನಾವು ಬರ್ತಾ ಇರ್ಲಿಲ್ಲ.
ಅಲ್ಲ ಖಂಡಿತ ಸಿ ನಿಮ್ಮ
ಯಾಕಂತಂದ್ರೆ ಇವಾಗ ನಾವು ಹೋಗ್ತಾ ಇರ್ತೀರಿ, ನಾವು ನಾರ್ಮಲ್ ಆಗಿ ಹೋಗ್ತಾ ಇರ್ಬೇಕಾದ್ರೆ ನಾವು ಓಡಾಡ್ತಾ
ಓಕೆ
ಹಾ,
ಓಕೆ ಓಕೆ
ಇರ್ತೀರಲ್ವಾ, ಆಗ ಏನು ಅನ್ಸೋದಿಲ್ಲ.
ಅಪ್ಪಿ ತಪ್ಪಿ ಒಂಥರ ಸೌಂಡ್ ಬರುತ್ತೆ, ಕಿರ್ಚ್ಕೊಳೋದು, ಈ ಕಲ್ಲು ಹೊಡಿಯೋದು, ಈ ಕಲ್ಲು ಹೊಡಿಯೋದು, ಆ
ನಾರ್ಮಲ್ ಆಗಿ ನಾವು ಸೌಂಡ್ ಬರೋದು ನಮ್ಮಿಂದ ಹೆಂಗ್ ಪಾಸ್ ಆಗುತ್ತಂತಂದ್ರೆ
ಕೇಳಿಸ್ಕೊಳಕಲ್ಲ.
ಹಾ ನೋಡ್ದಾ ಆ ಥರ.
ನಮ್ ನಮ್ಗೆ ಪಾಸ್ ಆಗೋದು
ಓಕೆ.
ಸರ್ ನೀವೇನೋ ಕೊಟ್ಟಿದ್ಕೆ ನಾವು ಬಂದಿರೋದು.
ಹಿಂಗ್ ಕೇಳ್ಸ.
ಸರ್ ಸರ್
ಏ ಏ ಏ ಆಯ್ತು ಆಯ್ತು ಆಯ್ತು, ಭಯಬಿಡಿ ಭಯಬಿಡ್ಬೇಡಿ ಭಯಬಿಡ್ಬೇಡಿ, ನಾನು ಇದ್ದೀನಿ, ಭಯಬಿಡ್ಬೇಡಿ. ಯಾರೋ
ನೋಡಿದ್ರಾ?
ಏಯ್ ಏಯ್
ನಿಮ್ ನಿಮ್ಗೆ ಗೊತ್ತಾಯ್ತಾ ನೋಡಿ ಸರ್.
ಏಯ್ ಬ್ರದರ್, ಒಂದು ನಿಮಿಷ, ಯಾರೋ ಮೂವ್ಮೆಂಟ್ ಆಗ್ತಾ ಇದೆ. ಏಯ್ ಏಯ್ ಬರಲ್ಲ.
ಸರ್ ಸರ್ ಇಲ್ಲ sir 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 ಸರ್
ಏ ಆಯ್ತು ಆಯ್ತು ಆಯ್ತು, ಏ ಬರ್ತದೆ ಬರ್ತದೆ ಬರ್ತದೆ, ಆಯ್ತು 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 ಆಯ್ತು, ಕೂಲ್ ಕೂಲ್, ಆಯ್ತು, ಭಯ ಬೀಳ್ಬೇಡಿ ಭಯ ಬೇಡಿ.
ಸರ್ ಸರ್ ಬನ್ನಿ ಸರ್,
ಅದೇ ನೋಡೋಣ.
ಬನ್ನಿ ಸರ್.
ಹೋಗ್ಬೇಡ ಬನ್ನಿ ಸರ್, ಪ್ಲೀಸ್ ಬೇಡ ಬನ್ನಿ ಸರ್,
ಅದೇ ಈ
ಬೇಡ ಸರ್,
ಸರ್ ಬೇಡ ಬನ್ನಿ ಸರ್, ಸರ್ ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಇಂಥ ಬೆಟ್ಟ ಬೆಟ್ಟದ ಕಡೆ ಕರ್ಕೊಂಡ್ ಬಂದಿರಲ್ರಿ ನನ್ನ. ಆಯ್ತು ರೀ, ಇಷ್ಟು ಭಯ ಬಿದ್ದ ಹೆಂಗ್ರಿ ನೀವು?
ಏಯ್ ನಾವು ನಾವು ನಿಜ ಬರಲ್ಲ, ನಾವು ಇಲ್ಲ ಹೋಗ್ತೀವಿ ನಾವು
ಆಯ್ತು ಕೂಲ್, ನಾನಿದ್ದೀನಿ, ನಾನೇನೋ ಫೇಸ್ ಮಾಡ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್. ಇಷ್ಟು ಬನ್ನಿ ಸರ್ ಪ್ಲೀಸ್, ಬೇಡ ಬನ್ನಿ ಸರ್. ಸರ್ ಸರ್
ಏಯ್ ಏ ಆಯ್ತು ಕೂಲ್, ಏ ಭಯ ಬೀಳ್ಬೇಡಿ, ದಯವಿಟ್ಟು ಭಯ ಬೀಳ್ಬೇಡಿ, ಸುಮ್ಮನೆ. ಏಯ್ ನೋಡ ಬ್ರದರ್, ನೀವು ಹಿಂಗೆ ಇಟ್ಕೊಳ್ಳಿ, ನಾನು ನಾನು ಬ್ರದರ್ ಬ್ರದರ್ ನನ್ನ ಜೊತೆ ಬಂದು ನಾನು ಮಾತಾಡ್ತೀನಿ ಅದ್ರ ಜೊತೆ.
ಸರ್ ಬೇಡ ಸರ್, ನಿಜ ನಾನು ಬರಲ್ಲ ಸರ್, ನಾನು ನಿಜ ಬರಲ್ಲ.
ನೋಡಮ್ಮ, ದಯವಿಟ್ಟು ಅರ್ಥ ಮಾಡ್ಕೋ, ನನ್ನಿಂದ ನಿಮ್ಗೇನೋ ತೊಂದರೆ ಆಗಲ್ಲ, ನಿಮ್ಮಿಂದ ಕೂಡ ನಮ್ಗೇನೋ ತೊಂದರೆ ಆಗ್ಬಾರ್ದು, ಅರ್ಥ ಆಗ್ತಿದ್ಯಾ? ಏಯ್ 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 ಕೂಲ್ ಕೂಲ್, ಏಯ್
ಕೇಳಿಸ್ತಿದೆ ಸರ್?
ಯಾರ? ಹಾ
ಸರ್ ಸರ್ ಬನ್ನಿ ಸರ್,
ಬ್ರದರ್ ಆಯ್ತು ಆಯ್ತು, ಕೂಲ್ ಕೂಲ್ ಕೂಲ್. ಅದೇನಾಗಿದೆ ನಾನು ಕೇಳೋಣ ಬ್ರದರ್, ಒಂದು ನಿಮಿಷ ಇರಿ.
ಸರ್
ಬೇಡ ಸರ್, ನಮ್ಮಿಂದ ನಿಮಗೆ ತೊಂದರೆ ಆಗ್ಬಿಡುತ್ತೆ ಸರ್.
ಸರ್ ಸರ್ ಬನ್ನಿ ಬನ್ನಿ ಸರ್ ಪ್ಲೀಸ್ ಸರ್, ನೀವೆಲ್ಲಿಂದನೇ ಬಂದಿರ ಬನ್ನಿ ಸರ್.
ಏಯ್ ಒಂದು ನಿಮಿಷ, ಬ್ಯಾಟ್ರಿನಾಗ ಆನ್ ಆಗ್ತದೆ, ಇರಿ ಬ್ರದರ್, ನೀವು ಏನಾಗ್ತದೆ ಗೊತ್ತಾಗ್ತಿದೆ ನನಗೆ.
ಚೂ ಸರ್ ವಾಯ್ಸ್ ಕೇಳಿಸ್ತಿದ್ಯಾ ಸರ್ ನಿಮಗೆ?
ಬ ಇಷ್ಟಕ್ಕೆ ನಾನು ಬಿಡಲ್ಲ, ಸುಮ್ಮನಿರಿ ಒಂದು ನಿಮಿಷ. ಅವ್ನು ನಮ್ಮನ್ನ ಅದೇನಾಗ ನಾನು ನೋಡ್ತೀನಿ. ಹಿಡ್ಕೊಳ್ಳಿ ಬ್ರದರ್ ಇದು. ಏಯ್ ಯಾರದ?
ಸರ್ ಸರ್ ಬನ್ನಿ ಸರ್, ಬನ್ನಿ ಸರ್ ನೀವು ಪ್ಲೀಸ್ ಬನ್ನಿ ಸರ್.
ಹಾ
ಸರ್
ಇಲ್ಲ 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 ರೀ, ಕೂಲ್, ನಾನು ಇದ್ದೀನಿ, ಸೇಫಾಗಿ ಹೋಗ್ಬರ್ತೀನಿ, ತಲೆಗೆಡ್ಸ್ಕೊಬೇಡಿ.
ಸರ್ ಸರ್ ಹೋಗ್ಬೇಡಿ sir.
ಯಾರೋ
sir
Sir sir sir sir sir
ಇದು ಆಯ್ತು, ಭಯ ಬೀಳ್ಬಿಡ್ರಿ
ಎರಡು ಗಂಟೆ ಆಯ್ತು ಸರ್ ಟೈಮು ಆಯ್ತು ಸರ್.
sir ಬನ್ನಿ ಸರ್, ಟೈಮ್ ಆಯ್ತು ನೋಡಿ ಸರ್, ಟೈಮು
ನೋಡಿ
ಸರ್ ನೋಡಿ ಸರ್, ಹೆಂಗೆ ತಿರ್ಸ್ಕತ್ತೈತೆ.
ಬಸ್, ಒಂದು ನಿಮಿಷ ಒಂದು ನಿಮಿಷ ಕೂಲ್. ನಾವ್ ಇವಾಗ ಸೀರಿಯಸ್ ಆಗಿ ಎದುರ್ಕೊಂಡ್ರೆ ಅದು ನಮ್ಮನ್ನು ಖಂಡಿತವಾಗ್ಲೂ ಎದುರಿಸ್ತಾ ಹೋಗುತ್ತೆ, ನಮ್ಗೆ ಸಾಯಿಸ್ಬಿಡುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೋ ಫೋನ್ ಕೊಡಿ.
ನೋಡ್ದ ನೋಡ್ದ ಸರ್, ಬನ್ನಿ ಸರ್, ಸಾಕು ಸರ್ ವಿಡಿಯೋ ಸರ್,
ಸರ್
ಏಯ್ ಏಯ್
ನಿಮ್ಗೋಸ್ಕರ ನಾವು ಅಲ್ಲಿಂದ ಬಂದೇವು ಸರ್.
ಹೇಳೋದು ಕೇಳಿ
ಮುಂದೆ ಹೋಗ್ಬೇಡಿ, ಯಾರು ಮುಂದೆ ಹೋಗ್ಬೇಡಿ, ದಯವಿಟ್ಟು ಮುಂದೆ ಹೋಗ್ಬೇಡಿ, ದಯವಿಟ್ಟು ಮುಂದೆ, ಖಂಡಿತ ಹೋಗೋಣ, ಮುಂದೆ ಹೋಗ್ಬೇಡಿ.
ಸರ್, ಹೇಳೋದು ಕೇಳಿ ಹೋಗೋಣ ಬನ್ನಿ ಸರ್. ಹೇಳೋದು ಕೇಳಿ ಬೇಡ, ಹೋಗೋಣ ಬನ್ನಿ.
ನಂಗೆ ಅರ್ಥ ಆಗ್ತಿಲ್ಲ, ಬಟ್ ಮುಂದೆ ಹೋಗ್ಬೇಡಿ ಬ್ರದರ್, ಮುಂದೆ ಹೋದ್ರೆ ನಮ್ಮನ್ನ ಬಿಡಲ್ಲ ಅದು.
ಸರಿ
ನೀವೇನಕ್ಕೆ ಅರ್ಥ ಮಾಡ್ಕೋತೀರ ಅದನ್ನ?
ಸರ್, ನಿಮ್ಗೋಸ್ಕರ ನಾವು ಬಂದೆ ಸರ್.
ಅರ್ಥ ಆಯ್ತು ನನಗೆ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅವ್ರು ಸದ್ ನೋಡಿ
ನೀವಿಷ್ಟು ಭಯ ಬಿದ್ರೆ ಅದಕ್ಕೆ ಫುಲ್ ಶಕ್ತಿ ಬಂದಂಗ ಆಗುತ್ತೆ.
ಹಾಂ
ನೀವು ಇಷ್ಟು ಭಯ ಬಿದ್ರೆ ಶಕ್ತಿ ಬಂದಂಗ ಆಗುತ್ತೆ. ನಾನ್ ನಾನು ಇದೀನಿ ನಿಮ್ ಜೊತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಸರಿ ಸರ್.
ಕೂಲ್ ಕೂಲ್, ಒಂದು ನಿಮಿಷ, ನಾನು ನಾನು ತೋರಿಸ್ತೀನಿ. ನಾನು ಈಗೆಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಾಂ
ಕಾಣಿಸ್ತಿದ್ಯಾ ಅಲ್ಲಿ ಒಂದು ಬ್ಲಾಕ್ ಕಲರ್? ನೋಡಿ ನೋಡಿ
ಎಲ್ಲಿ ಎಲ್ಲಿ ಸರ್?
ಅಲ್ಲಿ
ಏಯ್
ಸರ್ ಸರ್
ಕಾಣಿಸ್ತಾ ಬ್ಲಾಕು?
ಸರ್, ಏನಿದು?
ಹೌದು ಹೌದು ಸರ್.
ಕಾಣಿಸ್ತಾ ಅಲ್ಲಿ
ಹಾಂ
ಅಯ್ಯೋ ಸರ್,
ನೋಡ್ರಿ. ಸೈಲೆಂಟ್ ನೋಡಿ, ಕಾಣಿಸ್ತಾ?
ಸರ್ ಕಾಣಿಸ್ತೈತೆ
ಕಾಣಿಸ್ತಿದ್ಯಾ ಇಲ್ವಾ?
ಕಾಣಿಸ್ತಿದೆ ಸರ್.
ಸರ್.
ನೋಡಿ, ನಿಮ್ ಈ ಆತ್ಮನೇ ನಿಮ್ಮನ್ನ ಇಷ್ಟು ದಿನ ಟಾರ್ಚರ್ ಮಾಡ್ತಾ ಇರೋದು. ಇಷ್ಟು ಇಷ್ಟು ನೋಡಿ ಕೇಳಿ, ಅದಕ್ಕೆ ನಮ್ ಕಣ್ಣು ಕಾಣಿಸ್ಕೊಳ್ಳೋ ಅಷ್ಟು ಧೈರ್ಯ ಇದೆ ಅಷ್ಟೇ, ನಮ್ಮ ನಮ್ಮನ್ನ ಅಟ್ಯಾಕ್ ಮಾಡೋ ಧೈರ್ಯ ಇಲ್ಲ.
ಸರ್ ಬನ್ನಿ ಸರ್, ಬೇಡ ಬನ್ನಿ ಸರ್, ಬರ್ತಾ ಇದೆ ಸರ್. ಸರ್ ಸರ್ ಬನ್ನಿ
ನಾವು ಅಷ್ಟು ದೇವ್ರ ಶಕ್ತಿಯಿಂದ ಬಂದಿದ್ದೀವಿ. ನೋಡಿ, ನಿಮ್ ಊರಲ್ಲಿ ಯಾರು ತೋರ್ಸ್ಬೇಕಂದ್ರೆ ನೀವು ತೋರ್ಸ್ಬೋದು ಇವಾಗ ಇದನ್ನ.
ಸರ್, ಬನ್ನಿ ಬನ್ನಿ.
ನೋಡಿ, ಯಾರ್ಯಾರು ಇಲ್ಲ ಅಂತ ನಿಮ್ಗೆ ಹೇಳಿದಾರೆ ಇವರಲ್ಲಿ.
ಹೌದು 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 ಹೇಳಿದ್ದಾರೆ
ನೋಡಿ, ಇದು ಕತೆ. ಏಯ್ ಬ್ರದರ್, ನಾನು ನಾ ಸೈಲೆಂಟ್ ಬನ್ನಿ ನನ್ನ ಜೊತೆ ನೀವು. ಯಾರ ಯಾರ
ಸರ್.
ಕೂಲ್ ಕೂಲ್ ಕೂಲ್.
ಅದು
ಇದೇ ಇದೇ ಜಾಗ, ಇದೇ ಜಾಗ, ಇದೇ ಜಾಗ ಅದಿದ್ದು. ಹುಷಾರ್ ಹುಷಾರ್ ಹುಷಾರ್. ಇದೇ ಜಾಗ ಅದಿದ್ದು, ಇದೇ ಜಾಗ. ಪರವಾಗಿಲ್ಲ, ಬಂದ್ರಿ, ನಾ ಇದ್ದೀನಿ. Cool cool.
Sir ಬನ್ನಿ ಸರ್.
ಏ ಭಯ ಬೀಳ್ ಭಯ ಬೀಳ್ಬೇಡಿ,
ಎಲ್ಲಿಂದ
ಭಯ ಬೀಳ್ಬೇಡಿ.
ಸರ್ ಸರ್
ಏಯ್
ಸರ್ ಎಲ್ಲಿಗೆ ಸರ್?
ಭಯ ಬೀಳ್ಬೇಡಿ, ಬಂದ್ರಿ. ಯಾರ?
ಲೈಟ್ ಹಾಕ್ಬಿಟ್ರು ಗುರು.
ಹೇ ಹೇ ನೋಡು ಇಲ್ಲಿ ಒಂದು ನಿಮಿಷ, ಬರ ಬರಪ್ಪ ಇಲ್ಲಿ ಬರೋ.
ಇಲ್ಲಿ ಸರ್.
ಕಾಣಿಸ್ತಿದೆ ಬ್ಲಾಕು?
ಹ್ಞೂ
ಹೌದು ಸರ್.
ಫೋನ್ ಇತ್ತಾರೆ ನೋಡಿ. ಯಾರು ಭಯ ಬೀಳ್ಬೇಡ್ರಿ ಕಣ್ರೋ, ದಯವಿಟ್ಟು ಕಣ್ರೋ. ನೀವೇ ಎಷ್ಟು ಟೆನ್ಷನ್ ತಗೊಬಿಟ್ರೆ ನಾವೇನೋ ಮಾಡೋಣ.
ಸರ್ ನಿಮ್ಗೆ ಹೇಳಿದ್ರೆ ಹೆಂಗೆ ಸರ್ ನೀವು?
ಸೀರಿಯಸ್ ಆಗಿ ಬನ್ನಿ ಈ ಕಡೆ. ನಾನು ಮುಂದೆ ಹೋಗ್ತೀನಿ, ನೀವೇನು ಭಯ ಬೀಳೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ?
ಸರ್
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್ ನಿಮ್ಗೆ ಹೇಳ್ಕೊಂಡು ಕರ್ಕೊಂಡು ಹೇಳ್ತಾನೆ ಇದ್ದೀರಾ ನೋಡಿ ಸರ್.
ಅಲ್ಲ, ಅಟ್ಲೀಸ್ಟ್ ಇದಕ್ಕೆ ಶಾಂತಿ ಗಿಂತಿ ಮಾಡಿಸ್ಬೇಕು ಅಂತ ಏನೋ ಅನ್ಸ್ಲ್ವಾ? ಸೀರಿಯಸ್ ಆಗಿ ಹೇಳಿ.
ಯಾರು ಮಾಡ್ತಾರೆ ಸರ್ ಇಲ್ಲಿ ಶಾಂತಿ?
ಸರ್ ಯಾರು ನಂಬೋದೇ ಇಲ್ಲ ಸರ್.
ಅಲ್ಲ ನಿಮ್ಮೂರ,
ಇದ್ರ ಬಗ್ಗೆ ಹೇಳಿದ್ರೆ ನಮಗೆ ಬೈತಾರೆ ಸರ್. ಎಲ್ಲಿ ಹೋಗಿ ನೋಡಿ ಒಂದು ಐದು ನಿಮಿಷ ಅಂತ ಹೇಳಿದ್ರೆ ಐದು ನಿಮಿಷ ಇಲ್ಲಿ ಬರೋದು ಇಲ್ಲ.
ಹಾ
ಆದ್ರೆ ನಾವು ಬಂದಾಗ ನಮ್ಗಾಗೋ ಭಯ.
ಅಲ್ಲ, ನಿಮ್ಮೂರಲ್ಲಿ ದೊಡ್ಡವರು ಗಿಡ್ಡವರು ಅಥವಾ ಆ ಥರ?
ದೊಡ್ಡರೆಲ್ಲ ಹಂಗೆ ಯಾರು ಹೋಗ್ಬೇಡ್ರಿ ಆ ಕಡೆ, ಯಾರು ಹೋಗ್ಲೇಬೇಡ್ರಿ ಅಂತ ಹೇಳ್ತಾರೆ. ನಾವು ನಿಮ್ಗೋಸ್ಕರ ನಾವು ಅಲ್ಲಿಂದ.
ಅಲ್ಲ, ಇವಾಗ ಸಿ ನಿಮ್ಗೆ ಇವಾಗ ದೆವ್ವ ಇರೋದು ಕನ್ಫರ್ಮ್ ಆಗಿದೆ.
ಹೌದು
ಸರ್
ಹೌದು ಸರ್, ನೋಡಿದ್ವಲ್ಲ ಅವೇನೇನೆ.
ಇವಾಗ ನೀವು ನೋಡಿದ್ರಿ.
ಹಾಂ ನೋಡಿ.
ಸಿ ನಾನೇನು ಹೇಳ್ತಾ ಇದ್ದೀನಿ, ಇವಾಗ ಕರ್ಸೋಷ್ಟು ಎಕ್ವಿಪ್ಮೆಂಟ್ಸ್ ಅಂತ ಇಲ್ಲ, ಅದು ಅದ್ರ ಇಂಟೆನ್ಷನ್ ಇರುತ್ತೆ ಗೊತ್ತಾ?
ಹೌದು
ಈ ಹಂದಿ ಮಾಂಸ ಈ ಥರ ಬೇಕು, ಈ ಥರ ಎಲ್ಲ ಕೇಳ್ತಿರ್ತಾರೆ.
ಹಾಂ
ಸೊ ನಾನು ನನ್ನ ಫ್ರೆಂಡಿಗೆ ಹೇಳಿದ್ದೀನಿ ಬರ್ I mean ಹಂದಿ ಮಾಂಸ ತರಕ್ಕೆ.
ಹಾಂ
ಸೊ ಅವೆಲ್ಲ ಇದ್ರೆ ನಾವು ಮಾಡ್ಬೋದು, ಬಟ್ ಈ ಇಷ್ಟೊಂದು ಟೈಮಲ್ಲಿ ಸಿಗೋದು ಕಷ್ಟ.
ಹಾಂ
ಹೌದು
ಸೊ ಇನ್ನೊಂದು ದಿನ ನಿಮ್ಮೂರಿಗೆ ಬರುವಲ್ಲ ನಾನು, ಅವಾಗ ಮಾಡ್ಬೋದಾ?
ಸರ್ ಇವಾಗ ಟೈಮು ಕರೆಕ್ಟಾಗಿ
ಮಾಡೋಣ.
ನೀವೇ ಟೈಮ್ ಟೈಮ್ ತೋರಿಸಿ.
ಅನ್ ಒಂದು ಅಲ್ಲ ಸಾರಿ ಹನ್ನೆರಡು ನಲ್ವತ್ತು.
ಸೊ ಇಷ್ಟೊತ್ತು I C ನಾವು ಇದ್ರಲ್ಲಿ ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ ವಿಷಯ, ಇಷ್ಟೊತ್ತು ರಾತ್ರಿಯಲ್ಲಿ ನನ್ನ ನನ್ನ ಮೇಲೆ ನಂಬಿಕೆ ಇಟ್ಟು, ನನ್ನ ಚಾನಲ್ ಮೇಲೆ ನಂಬಿಕೆ ಇಟ್ಟು, ಅವ್ರ ಪ್ರಾಣ ಕೂಡ ಲೆಕ್ಕಿಸ್ದೆ ನಮ್ಮ ಜೊತೆ ಬಂದಿದ್ದಾರೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ.
ನಾವೆಲ್ಲ ಟ್ರಿಪ್ ಹೋಗ್ಬೇಕಂದ್ಬಿಟ್ಟು ನಾನು ನಮ್ಮ ಮನೆಯವರೆಲ್ಲ ಬಂದಿಲ್ಲ ಸರ್ ಇವಾಗ.
ಸರ್ ಇದೆಲ್ಲ ಬರ್ತ ಇಲ್ಲೆಲ್ಲ ಹೇಳ್ತಾರೆ, ಮನೆಯವ್ರು ಬಿಡೋದೇ
ಇಲ್ಲಿಗೆ ಅಂತ ಹೇಳಿದ್ರೆ ಕಳಿಸ್ತಾ ಇರಲ್ಲ ಅಂತನಾ?
ನಿಜಾನೇ ಕಳಿಸ್ತಾ ಇರ್ಲಿಲ್ಲ, ನಿಜಾನೇ ಕಳಿಸ್ತಾ ಇರ್ಲಿಲ್ಲ ನಾವೆಲ್ಲ.
ಇಲ್ಲ ಸರ್. ಸರ್ ಈ ರೋಡ್ಗೆ ಬಿಡಲ್ಲ ಸರ್. ಆ ಮೇನ್ ರೋಡಲ್ಲಿ ಕಾಣಿಸ್ತಾ ಇರುವ ಆ ಬೆಟ್ಟ ತುದಿಯಲ್ಲಿ ನೋಡಿ, ಅಲ್ಲಿ ಮೇನ್
ನಾಳೆ ಒಂದನೇ ತಾರೀಕು ಬೇರೆ ರಜಾ ಬೇರೆ ಅಲ್ವಾ,
ಹಾ ಹಾ
ರೋಡ್ ಇರುತ್ತೆ
ಅದಕ್ಕೋಸ್ಕರ ಕನ್ನಡ ರಾಜ್ಯೋತ್ಸವ ಅಲ್ಲ, ನಾಳೆ ಕನ್ನಡ ರಾಜ್ಯೋತ್ಸವ ಅಲ್ವಾ ಸರ್?
ಏನು ಇವತ್ತು ಹುಣ್ಣಿಮೆನಾ ಏನು? ಓಕೆ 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 ಕನ್ನಡ
ನೋಡಿ ಸರ್. ಅಲ್ಲಿ ಆ ಮೇನ್ ರೋಡ್ ಇರುತ್ತೆ. ಆ ಮೇನ್ ರೋಡ್ ದಾಟಿ ಈ ಕಡೆ ಬಂದ್ರೆ ನಮಗೆ
ಅಷ್ಟೇ ಸರ್, ಅಲ್ಲಿಂದ.
ಅಲ್ಲಿಂದ ಬಿಡಲ್ಲ.
ಅಲ್ಲಿಂದ ನಮಗಿಲ್ಲಿ
ಸಿ ಇವಾಗ ಯಾ I mean ಆ ಸಿನಿಮಾ ಹುಡುಗಿ ಬಂದು ಸತ್ಲಲ್ಲ, ಅಟ್ಲೀಸ್ಟ್ ನಿಮ್ ಊರವ್ರು ನೀವು ನೀವೇ ಸೇರಿ ಏನಾದ್ರು ಒಂದು ಮಾಡ್ಬೋದಿತ್ತಲ್ವಾ?
ಸರ್ ಅದೇ ಹೇಳ್ತಿಲ್ವಾ ಸರ್, ಯಾರು ಬರಲ್ಲ ಅಂತ ದೊಡ್ಡ ಯಾರು ಬರಲ್ಲ. ನಾವು ಇವಾಗ ನಾವು ಹುಡುಗರು ಎಲ್ಲ ದೊಡ್ಡ ದೊಡ್ಡವರಲ್ವಾ,
ಎಲ್ಲ ಅವ್ರು ಮುಚ್ಚಾಕ್ಬಿಡ್ತಾರೆ
ಓಕೆ,
ಆ ಏನನ್ನ
ಕೇಳಿಸು ಸೌಂಡು
ಸರ್. ಯಾರು
ಸರ್ ನಿಮ್ಮ ಫ್ರೆಂಡ್ ಯಾರೋ ಬರ್ತೀನಿ ಅಂತ ಹೇಳಿದ್ರು
ಅಳ್ತಾ ಇರೋದು? ಅವ್ರ ಸೌಂಡಲ್ಲ, ಅಳ್ತಿರೋ ಸೌಂಡ್ ಕೇಳಿಸ್ತೈತೆ ನಿಮ್.
ಸರ್.
ಸರ್? ಮತ್ತೆ ಬಂತು ಸರ್.
ಸರ್ ಸರ್ ನಡೀರಿ ಸರ್.
ಸರ್
ಸರ್ ನಿಮ್ಮ ಸರ್ ನಿಮ್ಮ ಫ್ರೆಂಡ್ ಯಾರೋ ಬರ್ತೀನಿ ಅಂತ ಹಂಗೆ ಅಂತ
ಭಯ ಬಿಡ್ಬೇಡಿ, ಬಟ್ ಟೆನ್ಷನ್ ತಗೋಬೇಡಿ, ಟೆನ್ಷನ್ ತಗೋಬೇಡಿ. ಏನ ಒಂದು ನಿಮಿಷ, ನಾನು ಒಂದು ಫೋನ್ ಮಾಡ್ತೀನಿ. ಫೋನ್ ಕೊಟ್ಟಿದ್ದೆ ಬಿಟ್ಟು ಯಾರಾದರೂ ಒಂದು ನಿಮಿಷ ಫೋನ್ ಫೋನ್ ಮಾಡಿ, ಒಂದು ನಿಮಿಷ, ಒಂದು ನಿಮಿಷ ಫೋನ್ ಮಾಡಿ, ಫೋನ್ ಮಾಡಿ ಅದಕ್ಕೆ.
ಸರ್ ಸರ್ ಸೊಳ್ಳಿ ಸರ್.
ಹುಷಾರು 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 ಹುಷಾರು.
ಇಲ್ಲ ಆ ಕಡೆ ಈ ಕಡೆ
ಹಲೋ ಮಾಮ್ಸ್ ಎಲ್ಲಿದೆಯಾ ಮಾಮ್ಸ್? ಲಗೇಜ್ ಹತ್ರ ಇದೆಯಾ? ಟಾರ್ಚ್ ಆನ್ ಮಾಡು, ಟಾರ್ಚ್ ಆನ್ ಮಾಡು. ಇಲ್ಲೇ ಇದೆಯಲ್ಲ.
ಸರ್ ಯಾರು ಸರ್ ಅದು?
ಏ ನಮ್ಮ ನಮ್ಮ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಸೀರಿಯಸ್ ಭಯ ಬೀಳ್ಬೇಡಿ. ನನಗೆ ಗೊತ್ತಿರೋದು, ನನಗೆ ಗೊತ್ತಿರೋದು.
ನಿಮ್ಗೆ ಹೇಳ್ದೆ
ಮಾಮ್ಸ್ ಹುಷಾರ ಬಾ, ಹುಷಾರ ಬಾ. ಅಯ್ಯೋ ಬಾ, ದೊಡ್ಡ ಮ್ಯಾಟ್ರ್ ಐತಿ ಇಲ್ಲಿ.
ಸರ್. ಯಾರು ಸರ್ ಇವರು?
ಮಾಮ್ಸ್ ಇವರು ಈ ಊರಿನ ಊರಿನ ಹುಡುಗರು.
ನಮಸ್ತೆ, ರಾಜದೀಶ್ ಅಂತ.
Sir Darshan sir.
Moms C scene scene ಏನು ಗೊತ್ತಾ ಇಲ್ಲ ಆಗಿರೋದು?
ಹಾಗೆ ಹೆಂಗಿದೀಯಪ್ಪ?
ಸೂಪರ್.
ಓಕೆ.
ಸೊ ಮಾಮ್ಸ್ ಸಿ ಇವಾಗ ಆಲ್ರೆಡಿ ಫುಲ್ಲು ಭಯ ಬಿಟ್ಬಿಟ್ರು ಹುಡುಗರು. ಇವ್ರು ನಮ್ಮ ಮಾಮ್ಸ್ ಹರೀಶ್ ಅಂತ. ನೀವೇನು ಭಯ ಬೀಳೋ ಅವಶ್ಯಕತೆ ಇಲ್ಲ, ಫುಲ್ ಹ್ಯಾಪಿ ಆಗಿರ್ತಾರೆ ಇವಾಗ. I mean ನಮ್ಗೆ ಒಂದು ಸ್ಪೆಷಲ್ ಧೈರ್ಯ ಬಂದಂಗೆ ಆಯ್ತು. ಮ್ಯಾಮ್ ಸೀನ್ ಏನಂತಂದ್ರೆ, ಶೂಟಿಂಗ್ ಒಂದು ಹೆಣ್ಮಗಳು ಬಂದಿರೋದು ಇಲ್ಲಿ. ಸೊ ರೋಪ್ ಹಾಕಿ ಆ ರೋಪ್ ಕತ್ತು ನುಲ್ಕೊಂಡೇನೋ ಸತ್ತೋಗಿರೋದು, ಇದು ಸೀನು. ಬಟ್ ಇಲ್ಲಿ ಏನಾಗ್ತೈತೆ, ಈ ಊರಿನ ಹುಡುಗರು ಬಂದ್ರೆ ಕೂಡ ಮತ್ತೆ ಈ ಊರಲ್ಲಿ ಯಾರು ಬಂದ್ರು ಕೂಡ ಆಕೆ ಬಿಡ್ತಾ ಇಲ್ಲ. ಸಿ ಅದು ಅದು ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಒಂದ್ ನೀವ್ಯಾಕೆ ಎಲ್ಲಿ ನಿಂತಿದ್ದೀರಿ?
ಸರ್ ನಂಗೆ ಭಯ ಆಗ್ತದೆ ಸರ್.
ಅಯ್ಯೋ ನೋಡಿ ಭಯ ಆಗ್ತೈತೆ.
ಬನ್ರಿ ಈ ಕಡೆ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಒಗ್ಗಟ್ಟಾಗಿರೋ ಏನೂ ಮಾಡಲ್ಲ.
ಇದೇ ಊರು ನೀವು?
ಹ್ಞೂ ಸರ್.
ಇವಾಗ ಆ ಹುಡುಗಿ ಆತ್ಮ ಏನಾಗೈತೆ, ಈ ಬೆಟ್ಟದ ಹತ್ರ ಯಾರು ಬಂದ್ರು ಯಾರೊಬ್ರು ಓಡಾಡೋದನ್ನು ಫುಲ್ ಹಿಂಸೆ ಕೊಡ್ತಾ ಇರೋದು, ಇದು ಸೀನು.
ಭಯಂಕರವಾಗಿರಪ್ಪ ಜಾಗ ಇದು.
ನೋಡಿ ಆ ಬೆಟ್ಟ ನೋಡಿದ್ರೆ ಒಂಥರ ಆಗ್ತೈತೆ ಅಲ್ಲಿ ಅಲ್ಲಿ.
ಏ ಇರಪ್ಪ, ಬೇಗ ಬೇಗ ಮುಗಿಸ್ಕೊಂಡು. ಅಲ್ಲೊಬ್ಬ ತಾತನು ಹಂಗೆ ಅಂತ ಇದ್ರು, ಅಲ್ಲಿ ಅಲ್ಲಿ ಯಾಕಪ್ಪ ಹೋಗ್ತಾ ಇದ್ದೀರಾ ಗಾಡಿ ತಗೊಂಡು ಅಂದ್ರು.
ಹಾಂ ಹಾಂ ಹಾಂ
ಸ್ನೇಹಿತರೊಬ್ರು ಒಳಗೋಗಿದ್ದಾರೆ ಅಲ್ಲಿ.
ಸರ್ ಒಬ್ಬರೇ ಬಂದಿರಲ್ಲ, ನಿಮ್ಗೆ ಭಯ ಇಲ್ಲ ಸರ್ ನೀವು?
ನಾನು ಕೇಳ್ಕೊಂಡು ಕೇಳ್ಕೊಂಡ್ ಬಂದೆ, ಆ ತಾತಪ್ಪ ಅಲ್ಲಿ ಹೋಗ್ಬೇಡ್ರಿ, ಯಾಕೆ ಸುಮ್ಮನೆ ಅಲ್ಲಿ ಎಲ್ಲಿರೋ ನೀವು ಅಂತ ಕೇಳಿದ್ರು. ನಮ್ಮ ಹುಡುಗ ಫೋನ್ ಒಳಗಡೆ ಇದ್ದಾನೆ ಅಂತ ಇದ್ದೆ.
ಓಕೆ.
ಸೊ ಬಿಟ್ಟರು. ನಿಕ್ಕಿ ಮೈಕಾ ಓಕೆ.
ಈ ನನಗೆ ನನಗೇನು ಅನಿಸ್ತೈತೆ ಗೊತ್ತಾ ಮಾಮ್ಸ್, ಇವಾಗ ಆಲ್ರೆಡಿ ನಾನು ಕಂಪ್ಲೀಟ್ ನೋಡ್ದೆ, ಅದನ್ನ ತೋರಿಸ್ದೆ ಇವ್ರಿಗೂ ಕೂಡ.
ದೆವ್ವ ನೋಡಿದ್ರಾ?
ಸರ್ ಮತ್ತೆ ಅಲ್ಲಿ ಬಂದಿದೆ ಸರ್.
ಇಲ್ಲ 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 ಇಲ್ಲೇ ಇದೆ, ನಾನು ನಾನು ಇಲ್ಲೇ ಇದ್ದೀನಿ ರೀ, ನಾವು ಗುಂಪಾಗಿರೋದು ಏನು ಮಾಡಲ್ಲ. ಏಯ್ ನೋಡಮ್ಮ, ನಾನು ಹೇಳ್ತಾ ಇರೋದು ಇಷ್ಟೇ, ನನ್ನೊಬ್ಬನಿಗೆ ಏನು ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ನಮ್ಮಗೆಲ್ಲ ಏನು ಹೆಚ್ಚು ಕಮ್ಮಿ ಆಗ್ಬಾರ್ದು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಿನ್ಗೆ.
ಏಯ್ ನಿಜ ನೋಡಿದ್ರೇನಪ್ಪ?
ಹ್ಞೂ ಸರ್, ನಿಮ್ಗೆ ಅಲ್ಲೇ
ಸರ್ ಪ್ರೂಫ್ ಅಲ್ಲೇ ಇದೆ ಸರ್.
ಏ ನೀವು ಇದೇ ಊರ್ನವ್ರಾಗ ಹಿಂಗೆ ಎದಕ್ಕತ್ತೀರಪ್ಪ ನಮ್ಮೂರ
ನೋಡ್ಕೊಳ್ಳಿ ಬೇಕಾದ್ರೆ ಸರ್. ನಾವು ನಾವು
ಊರವ್ರಾಗಿರಕ್ಕೆ ಸರ್ ಹೆದರಿಕೆ
ನಾವ್ ನಾವ್ ನೋಡಿರೋದಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಇವ್ರಿಗೋಸ್ಕರ ಅವ್ರ ವಿಡಿಯೋ ನೋಡ್ಕೊಂಡು, ಅವ್ರ ಮೆಸೇಜ್ ಹಾಕೊಂಡು, ಕಮೆಂಟ್ ನೋಡ್ಕೊಂಡು, ಅವ್ರ ಗೋಸ್ಟ್ ಪಾಪ ಫೋನ್ ನಂಬರ್ ಇಸ್ಕೊಂಡು ನಿಮ್ಗೆ ಯಾರು ತೊಂದರೆ ಆಗಲ್ಲ ಅಂತ ಬಂದಿತ್ತು. ನಾಳೆ ಕನ್ನಡ ರಾಜ್ಯೋತ್ಸವ ಬೇರೆ
ಗುರು, ಸೇಫ್ಟಿ ತಾನೇ ತಾನೆ?
ಮಾಮ್ಸ್ ಎಲ್ಲ ಓಕೆ, ಬಟ್ ಏನು ಗೊತ್ತಾ, ನಿಮ್ಮೆಣ್ಣಿಲ್ಲ.
ಸರ್.
ಯಪ್ಪ
ಇವಾಗ ಬಂದ್ರೆ ಸರ್ ನೀವು ಅವ್ರು ಹೇಳ್ಬೇಕಲ್ವ ಸರ್ ನೀವು?
ಇಲ್ಲ ಅಂದ್ರೆ ಸರ್ ನಾನು ನಾನು ಸ್ವಲ್ಪ ಭಯ ಬೀಳ್ತಾರೆ ಮಾಂಸ, ಎಲ್ಲ ಹೇಳ್ಬಿಟ್ರೆ ನೀವೇನು ತಲೆಗೆಡ್ಸ್ಕೊಳಂಗಿಲ್ಲ, ನಮ್ಮ ಹತ್ರ ಬಂದು ಅದೇನು ಮಾಡ್ಕೊಳಕ್ಕಾಗಲ್ಲ, ಅದಂತೂ ಸತ್ಯ.
ಏ ನನ್ಗೆ ಭಯ.
ಅವ್ರೇನೋ ಐತೆ ಅಂದ್ಬಿಟ್ಟು ನಾವು ಬಂದಿದ್ದು, ಇಲ್ಲ ಬರ್ತಾನೆ ಇರ್ಲಿಲ್ಲ ಅವ್ರು.
ಇವಾಗ ತಾತ ಏನಾದ್ರು ಗೊತ್ತಾ, ನೋಡಪ್ಪ ಅಲ್ಲೆಲ್ಲ ಹೋಗ್ಬೇಡ್ರಿ, ನಾನು ಹೇಳ್ತಾ ಇದ್ದೀನಿ, ಅದೇ ಒಂದು ಹತ್ತು ಜನ ಹುಡುಗರು ಏನೋ ಹೋದ್ರು ಸುಮ್ಮನೆ ಅಲ್ಲೇ ಪ್ರಾಬ್ಲಮ್ ಆಗುತ್ತೆ ಅದು ಇದು ಅಂತ ಹೇಳಿದ್ರು.
ಹ್ಞೂ
ನಾನು ಸಾರ್ ನಾವು ವಯಸ್ಸು ನಮ್ಗೆ ಯಾಕೆ ಸರ್ ಇದೆಲ್ಲ ಅಂದೆ. ನಾನು ಇವಾಗ ಬರ್ಬೇಕಾದ್ರೆ ಒಬ್ಬ ತಾತ ಅಲ್ಲಿ ಅಡ್ಡ ಹಾಕಿದ್ರು, ಏಯ್ ಅಲ್ಲೇ ಯಾಕೆ ಹೋಗ್ತಾ ಇದೀರ ಅಂತ. ಸರ್ ಅದೇ ಲೊಕೇಶನ್ ನಮ್ಮ ಫ್ರೆಂಡ್ ಮುಂದೆ ಹೋಗಿದ್ದಾನೆ. ಏಯ್ ಅದು ಕಾಡಪ್ಪ ಅಲ್ಲೇನಕ್ಕೆ ಹೋಗಿದ್ದೀರಾ ಅಂತ ಕೇಳಿದ್ರು.
ಹಿಂಗೆ ಕಾಮಿಡಿ ಮಾಡ್ತಾ ಇದ್ದೀರಾ? ಒಂದು ಮಕ್ಕಳು ಯಾತ ತಗೊಂಡ್ಬಿಡ್ತಾರೆ
ಅಲ್ಲ
ಅಪ್ಪ ಅಲ್ಲಿ ಒಬ್ಬ ಕುತ್ಕೊಂಡಿದ್ದ ಇದ್ರ ಮೇಲೆ.
ಸರ್? ಅಲ್ಲಿ ಯಾರು ಯಾರು ಬರ್ತಾರೆ ಅಂತ ಅಲ್ಲಿ ಜಾಗ ಇಲ್ಲ, ಹೆಂಗ್ ಬಂದ್ಬಿಟ್ರು?
ಇಷ್ಟೊತ್ತಲ್ಲಿ
ಯಾತ ತಗೊಂಡ್ಬಿಟ್ರು ಇಷ್ಟೊತ್ತಲ್ಲಿ?
ಸರ್. ಯಾರನ್ನ ನೋಡಿದ್ರಿ ಸರ್ ನೀವು?
ಸರ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವು ಬಂದಿರೋದೇ ಹೆಚ್ಚು ತಪ್ಪಿಸ್ಕೊಂಡು.
ನಾವು ತಪ್ಪಿಸ್ಕೊಂಡು ನಾವು ಗಾಡಿ ಬೈಕ್ ಅಲ್ಲಿ ಎಲ್ಲೆಲ್ಲ ಹಾಕೊಂಡ್ ಬಂದಿರೋದು ನಾವು.
ಹಾ, ಅಂಥದ್ರಲ್ಲಿ ನಿಮ್ ತಾತ
ಕೇಳಿ ಸರ್ನ.
ಏಯ್ ಏನ್ರ ಹೇಳ್ತಾ ಇದೀರಾ?
ಸಿಕ್ಕಿದ್ರು ಅಂತ ಹೇಳ್ತಾ ಇದೀರಾ.
ಸರ್ ನೀವು
ನೀವ್ ಇನ್ನ ಸರಿಯಾಗಿದ್ದೀರಾ ಸರ್. ಸರ್ ಭಯ ಆಗ್ತಾ ಇದೆ ಸರ್ ನಮ್ಗೆ
ಸರ್ ಹೆಂಗ್ ಬಂದ್ರ ಸರ್ ನೀವು?
ಏಯ್ ನಂದಿ ನಡಿ ಹೋಗ, ನಂದಿ ಬೇಡ, ನಂದಿ ದಯವಿಟ್ಟು
ಈ ತರ ಹೇಳ್ತಾ ಇದ್ರೆ ನಮ್ಗೆ.
ಸರ್ ಸರ್ ಇವ್ರು ಹೆಂಗ್ ಬಂದ್ರ ಸರ್ ಇವ್ರು?
ಬೇಡ ಮಗ, ಹೋಗ ಹೇಳು.
ನಂಗೆ ನಂಗೆ ಓಂ ಶಕ್ತಿ
ಅಮ್ಮ ನನ್ಗೊಂಥರ ಆಗ್ತೈತೆ
ಸರ್ ನಂಗೆ ಇಲ್ಲಿ ಕೈ ಕಾಲ ಇದು
ಮಾಂಸ್ ಯಾವ ಥರ ಇದ್ರು ಹೇಳೋರು? ಸೀರಿಯಸ್ ಆಗಿ ಯಾವ ಥರ ಇದ್ರು?
ಮಗ. ಕರೆಕ್ಟಾಗಿ ಹೇಳ್ತೀನಿ, ಮೀಸೆ ಹಿಂಗೆ ಬಿಟ್ಕೊಂಡಿದ್ನಾ, ಚಂ ಪಂಚೆ ಇಟ್ಕೊಂಡು ವೈಟ್ ಕಲರ್ ಶರ್ಟ್ ಹಾಕೊಂಡು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಂಡಿದ್ದ.
ಸರ್. ಆ ತಾತ ಅಂತ ಯಾರು ಇಲ್ಲ ಸರ್ ನಮ್ಗೆ.
ಸರ್ ನಮ್ಮೂರಲ್ಲಿ ದೊಣ್ಣೆ ಹಿಡ್ಕೊಳ್ಳೋ ತಾತಾನೇ ಇಲ್ಲ ಸರ್.
ಆ ತಾತ ಯಾರು ಸರ್?
ಓ ನಮ್ಮ ನಾನು ಹೋಯ್ತೀನಪ್ಪ.
ಸರ್
ಸರ್ ಬನ್ನಿ ಸರ್.
ಏ ಬಾರ ಮಗ.
ಸರ್
ಮಾಂಸ್ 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 ಒಂದು ನಿಮಿಷ.
ನೀವೇ ಹೋಗ್ಬಿಟ್ರೆ ಹೆಂಗೆ ಸರ್?
ನನ್ನ ಮಾತು ಕೇಳ್ರಿ ಮಾಂಸ್. ಮಾಂಸ್ ಈಗ ಯಪ್ಪ ನೋಡು ಬಿಡು, ನೋಡು ನೋಡು, ಏನೋ ಏನು
ಲೇ ನಂದಿ ಎಲ್ಲಿ ಕರ್ಕ ಬಂದಲ್ಲೇ, ಇದೆಲ್ಲ ಯಾವ್ದೋ ಒಂದು ಎಕ್ಸ್ಪೀರಿಯನ್ಸ್.
ಮಾಂಸ್ ಅಲ್ಲಿ ನೋಡು ಮಾಂಸ್, ಇದು
ಏ ಸುಮ್ನೆ ಇರು ಗುರು.
ಅಲ್ಲಿ ನೋಡು ಮಾಂಸ್.
ಏಯ್
ಏಯ್ ಮಗ ಓಡ್ ಮಗ ಲೇ.
ಗೈಸ್ ಇಲ್ಲಿ ಇಲ್ಲಿ ಎಣ್ಣೆ ಕೊಡೋಕ್ಕಾಗ್ತಿಲ್ಲ, ಒಂದು ನಿಮಿಷ ಎಣ್ಣೆ ಕೊಡ್ತೀವಿ.
ನಮ್ಮಿಂದ ನಿಮಗೆ ತೊಂದರೆ ಆಗೋದು ಬೇಡ.
ಏಯ್ ಎಲ್ಲಿ ಕರ್ಕ ಬಂದೆ ಗುರು ನೀನು? ಸುಮ್ಮನೆ ಇದೆಲ್ಲ ಸುಮ್ಮನೆ
ಫಸ್ಟ್ ಈಚೆ ಹೊರಟೋಣ, ಈಚೆ ಹೊರಟೋಣ, ಆಮೇಲೆ ಮಾತಾಡೋಣ. ಕಮ ಕಮ ಬನ್ನಿ ಬನ್ನಿ ಬನ್ನಿ. ಓ
ನಂದಿ ಅಲ್ಲ, ಇದೆಲ್ಲ ನಂಗೆ ಯಾವ್ದು ಎಕ್ಸ್ಪೀರಿಯನ್ಸ್, ಸುಮ್ಮನೆ ಆರಾಮಾಗಿದೆ. ನಿಂದೆಲ್ಲ ಮಾಡೋದು ನಂಗೆ ತುಂಬಾ ಕಷ್ಟ ಆಗುತ್ತೆ ಗುರು.
ಮಾಂಸ್, ಒಂದು ನೀನು ಹೇಳ್ತಿದ್ದೆ ದೆವ್ವ ಫೇ ದೆವ್ವ ದೆವ್ವ ಫೇಕು ಹಾಗೆ ಹೀಗೆ ಅಂತ.
ಯಾವ್ದು ಗುರು ಇದು? ಏಯ್ ಕರೆಕ್ಟು, ಅವ್ನು ಇನ್ನೊಬ್ಬ ಇದ್ನಲ್ಲ, ಎಲ್ಲ ಎಲ್ಲಪ್ಪ ಅವ್ನು ನಿಮ್ಮೂರಲ್ಲಿ ಎಲ್ಲಪ್ಪ ಅವನು?
ರವಿ ಅವರಲ್ಲಿ
ಅವ್ರು ಅವಾಗಿಂದ ಕಾಣಿಸ್ತಾ ಇಲ್ಲ.
ಏಯ್ ನೋಡಪ್ಪ, ಎಲ್ಲ ಬಿದ್ದಿರು ಬಿಡೋನು.
ಫೋನು ಎತ್ತಲ್ಲ.
ಅಪ್ಪ ಗುರು, ನಾನು ದಯವಿಟ್ಟು ಇನ್ನು ಯಾವುದಕ್ಕೂ ಕರಿಬೇಡ ಗುರು ನೀನು. ಇದು ಯಾ ಏಯ್ ನಂದೇ ನೀನು ಬಿಟ್ಬಿಡು ಗುರು.
ಮಾಂಸ್
ದೆವ್ವ ಗಿವ್ವ ಎಲ್ಲ ನೋಡು, ಕಣ್ಣರ ಲೈಫಲ್ಲಿ ನೋಡಿರಲಿಲ್ಲ.
ನಾನು ಅವಾಗಲೇ ಹೇಳ್ದೆ ನಿಮಗೆ ಆ ತಾತ ಯಾರು ಅಂತ. ನಮ್ಮೂರಲ್ಲಿ ಆ ಥರ ಯಾರು ಇಲ್ಲ ಅಂದಾಗ ನೀವು ನಂಬಿಲ್ಲ.
ನಾನು ಎಲ್ಲ ಪ್ಲಾನ್ ಮಾಡ್ಕೊಂಡೆ ಬಂದಿದ್ದೆ ಒಂದು ಸೀರಿಯಸ್ ಆಗಿ. ಅಲ್ಲಿ ಇಷ್ಟು ಟೆರರ್ ಆಗೈತೆ ಅಂತ ಯಾರಿಗೆ ಗೊತ್ತಿತ್ತು?
ಥೂ ಯಪ್ಪ, ನಂಗೆ ಒಂಥರ ಕೈ ಕಾಲು ನಡ್ಕೊ ಬರ್ತೈತೆ.
ಟೈಮ್ ನೋಡಿ,
ಏಯ್ ನನ್ನ ದೇವ್ರಣಿಗೂ ನನ್ನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸುಮ್ಮನೆ.
ಟೈಮ್ ನೋಡಿ ಇಲ್ಲಿ ಐದು ಗಂಟೆ ಬೆಳಗಿನ ಜಾವ.
ಹಾಂ, ನಾನು ಬೆಳಗ್ಗೆ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ನಾವು ನಾವು ಎರಡು ಗಂಟೆಗೆ ಬಂದಿರೋದು ಬೆಳಗಿನ ಜಾವ ಐದೂವರೆ ಗಂಟೆ. ಎಲ್ಲಿ ಅವರು
ನನಗೆ ಏನು ಅರ್ಥ ಆಗ್ತಿದೆ ಸೀರಿಯಸ್ ಆಗಿ.
ಏಯ್ ಸರಿ, ಫಸ್ಟ್ ಅವ್ನು ನೋಡಪ್ಪ ಎಲ್ಲಿ ಎಲ್ಲಿಗೆ ಬಿದ್ದಿದ್ದ ಅವನು, ಯಾರೋ ಸರಿಯಾಗಿ ಜೋರಾಗಿ ಬಿದ್ರಲ್ಲಿ.
ನೋಡಿ. ನಾವು ನಿಮ್ಮ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ನಮ್ಮೂರನ್ನ ಇದರಿಂದ ನೀವು ಬಂದು ಕಾಪಾಡಲಿ
ಸಿ ಇವತ್ತೇನಾಗಿದೆ ಖಂಡಿತ ಅರ್ಥ ಆಗಿದೆ, ಬಟ್ ಇದು ಇಷ್ಟಕ್ಕೆ ಬಿಟ್ಕೊಡಲ್ಲ. ಮತ್ತೆ ಸರಿ ಬಂದೇ ಬರ್ತೀನಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ಸೀರಿಯಸ್ ಆಗಿ, ಅದೇನೇ ಆಗಲಿ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಮತ್ತೆ ದೇವರನ್ನೇ ಬರ್ತೀನಿ. ನಾವು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಪ್ಲಾ ನಾನು ಅನ್ಕೊಂಡೆ ಅಟ್ಲೀಸ್ಟ್ ಅದನ್ನ ಕರೆಸಿ ಅದಕ್ಕೊಂದು ಪರಿಹಾರ ಕೊಡ್ಸೋಣ ಅಂತ, ಬಟ್ ಅದು ಆ ರೀತಿ ನಡೀಲಿಲ್ಲ.
ಏ ಕರೆಕ್ಟ್, ಇವಾಗ ಹೆಂಗೆ ಹೋಗೋದು ಇವಾಗ?
ಅದು ಒಂದು ಸ್ವಲ್ಪ ಸ್ವಲ್ಪ ಬೆಳಕಾಗ್ಲಿ
ಏ ಎಲ್ಲಿ ಕರೆಕ್ಟ್ ಎಲ್ಲಿದ್ದೀವಿ ನಾವು ಇವಾಗ? ಯಾವ್ದಿದು?
ಮಾಂಸ. ಇದು ಯಾವುದೋ ಒಂದು ಕಾಂಪೌಂಡ್ ಒಳಗಡೆ ಹರಿದು ಇಷ್ಟೇ ನಮ್ಗೆ ಗೊತ್ತಿರೋದು.
ಅಣ್ಣ. ಇನ್ನು ಅರ್ಧ ಅವರ್ ಬೆಳಕಾಗುತ್ತೆ, ಇಲ್ಲೇ ಇದ್ಬಿಟ್ಟು ಹೋಗ್ಬಿಡೋಣ, ದಯವಿಟ್ಟು ಬೇಡ.
ಅಯ್ಯೋ ನನಗಿದು ದೆವ್ವ, ಅಯ್ಯೋ ದೆವ್ವ ಇಲ್ಲೇ ನೋಡಿದ್ವಿ ನಾವು, ಹಿಂದೆ ಹಿಂದೆನೇ ಬರ್ತೈತೆ ಏನಪ್ಪ ಅದು.
ಇವಾಗ ಮಾಂಸ ಇವಾಗ ಎಲ್ಲೋದ್ರಲ್ಲಿ ಬರುತ್ತೆ ಮಾಂಸ ಅದು.
ಥೂ ಥೂ, ನೀನು ಹೇಳ್ದೆ ಅದೆಲ್ಲ ತಗೋಬಾ ಗುರು ಸೇಫ್ಟಿಗೆ. ನೀನು ಸುಮ್ಮನೆ ದೊಡ್ಡ ಇವನ್ ಥರ ಬತ್ತಿಯಾಲೆ, ನನಗೆ ಇದ ತಲೆನೋವು ಮಾಡ್ತಿಕ್ತಿಯಾಲೆ.
ಒಂದು ಅರ್ಧ ಗಂಟೆ ಹೊರಟೋಗೋಣ, ನನ್ನ ಮಾತು ಕೇಳ್ರಿ ದಯವಿಟ್ಟು, ಸೈಲೆಂಟಾಗಿ ಕುತ್ಕೊಬೇಡ.
ಗುರು ಅರ್ಧ ಗಂಟೆ ಅಲ್ಲ, ಏನಾರು ಆದ್ರೆ ಏನು ಮಾಡ್ತೀಯಾ?
ಇಲ್ಲ ಅರ್ಥ ಆಗ್ತಿದೆ ಮಾಂಸ ನನಗೂ, ನನಗೂ ನಿಮ್ಮ ಪ್ರಾಣ ಮುಖ್ಯ ಅಲ್ವಾ?
ಏ ಮಗ, ಈ ಕಾಂಪೌಂಡಿಂದ ಯಾವ್ದು ನಿಮಗೆ ಊರವ್ರಂತೆ ಈ ಕಾಂಪೌಂಡ್ ಯಾವ್ದು ಗೊತ್ತಿರೋ ನಿಮಗೆ? ಯಾವ್ದು ಕಾಂಪೌಂಡ್ ಇದು?
ಈ ಕತ್ಲಾಗಿ ಎಲ್ಲನೂ ಬರ್ತದೆ.
ನಾವೇ ಊರಲ್ಲಿ ಎದುರ್ತೀರಿ, ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಈ ಮಗ
ಹಾಂ ಮಾಂಸ್ ಮಾಂಸ್ ಏನಾಯ್ತು?
ಯಾರು ಮಗ, ಯಾರು ಬಟ್ಟೆ ಹೇಳ್ದಂಗೆ ಆಯ್ತು ನಮಗೆ. ನಿಮಿಷ ಎದ್ದಳು ಎದ್ದಳು ಎದ್ದಳು.
ಹಾ ಏ
ನಂದಿ ಹೋಗ್ಬಿಡಮ್ಮ ನಂದಿ, ನಂಗೆ ಆಯ್ತಲ್ಲ.
ಮಾಂಸ್ ಮಾಂಸ್ ಒಂದು ಅರ್ಧ ಗಂಟೆ ಮಾಂಸ್ ನಮ್ಮ ಹಿಂದೆನೆ
ಏ ಮೊಬೈಲ್ ಮೊಬೈಲ್ ಕೊಡ್ರಿ ಇಲ್ಲಿ, ಟಾರ್ಚ್ ಕೊಡಿ, ಟಾರ್ಚ್ ಕೊಡ್ರಿ.
ಸಾಕಾಗೋಡ್ರಪ್ಪ. ಒಂದು ಅರ್ಧ ಗಂಟೆ ಮಾಂಸ್
ನಾನು ಕಾ ತಲೆ ಕೆಡಿಸ್ಬೇಡ್ರಿ.
ನಮ್ಮ ರವಿ ಅಣ್ಣಂಗೆ ಫೋನ್ ಮಾಡಿ ಎಲ್ಲೋದ್ರು ಫೋನೇ ಎತ್ತಾ ಇಲ್ಲ.
ಹ್ಞೂ,
ಮಾಂಸ್ ನೀವೇನು ಮಾಂಸ್ ಸೈಲೆಂಟಾಗಿ ಕುತ್ಕೊಂಡು? ಹಾ ಕುತ್ಕೊಳ್ರ ಮೊದಲು, ಕೂತ್ಕೊಳ್ರ ಮೊದಲು,
ಒಂದು ನಿಮಿಷ ಇರ್ರಿ, ನಾನು ಫೋನ್ ಮಾಡ್ಬಿಡ್ತೀನಿ.
ಕೂತ್ಕೋ ಕೂತ್ಕೋ ಕೂತ್ಕೋ.
ಮೂರು ಜನಕ್ಕೆ ಬಡ್ಕೊಂಡು ಬಡ್ಕೊಂಡು ಹೇಳ್ದೆ ಇಲ್ಲ ಐತೆ ಅಂತ, ಯಾವನೂ ನಂಬಿಲ್ಲ. ಇವತ್ತು ನಂಬ್ತಾರೆ.
ನಂದಿವ್ರೆ, ನೀ ಇದೇ ಲಾಸ್ಟ್ ಇನ್ಸು ದೆವ್ವ ಗಿವ್ವ ಅಂತ ದಯವಿಟ್ಟು ಮಾಡಕ್ ಹೋಗ್ಬೇಡ.
ಹಾಂ ಹಾಂ ನಾನು ಸೀರಿಯಸ್ ಮಾಡ
ಎಲ್ಲ ಪಾಪ ನಿಮ್ದು ನಿಮ್ ನಾನು ನೋಡ್ರೆ ಏನೋ ಕಾಮಿಡಿ ಮಾಡ್ತೀರಾ ಅಂದ್ಕೊಂಡ್ರೆ ಏನು ಈ ಥರ ಅಲ್ಲ ನೀವು. ನಮ್ಗೇನು ಅಂದರೆ ಥೂ, ಇದೆಲ್ಲ ಯಾವ್ದು ಗುರು ಎಕ್ಸ್ಪೀರಿಯನ್ಸ್ ನಮಗೆ.
ಇನ್ನೊಂದು
ನಾವೇನಂದರೆ ನಾವು ಒಳ್ಳೆ ಮನೆ ದೇವ್ರು ಮಾಡ್ತಾ ಇದ್ದೀನಿ ನಂಗೆ, ಅದಕ್ಕೆ ಯಾವುದು ನಂಗೆ ಭಯ ಪಡ್ಸ್ ಭಯ ಒಂದು ಆಗ್ತೈತೆ ಟಚ್ ಮಾಡ್ತೀರ ನನ್ನ.
ಅದೇ ನಮ್ಮನ್ನು ಸೀರಿಯಸ್ ಕಾಪಾಡ್ತಿರೋದು ಅಲ್ಲ ರೀ. ನಿಮ್ಮ ಅಟ್ಲೀಸ್ಟ್ ನಿಮ್ಮನ್ನು ಶಾಂತಿಯಾದ್ರು ಮಾಡಿಸ್ಬೇಕಲ್ವೇನ್ರಿ?
ಅಣ್ಣ, ಅವ್ರು ಬಂದಿದ್ದು ಗೊತ್ತಾಗಿಲ್ಲ, ಸತ್ತಿದ್ದು ಗೊತ್ತಾಗಿಲ್ಲ, ನಮಗೆ ಪ್ರೇತಾತ್ಮ ಆದ್ಮೇಲೆ ಗೊತ್ತಾಗಿರೋದು.
ಅಲ್ಲ ನಿಮ್ಮೂರಲ್ಲಿ ಯಾರೋ ದೊಡ್ಡವ್ರು ಇಲ್ವಾ ಈ ಥರ ಎಲ್ಲ? ಏಯ್ ಕರೆಕ್ಟಪ್ಪ, ಒಂದು ಸ್ವಲ್ಪ ಅದೇನು ನೋಡ್ರಪ್ಪ.
ಸ್ವಿಚ್ ಆಫ್ ಬರ್ತೈತೆ
ದೇವ್ರೆ.
ನೋಡಿ.
ದಯವಿಟ್ಟು
ಏಯ್ ನಡ್ರಿ ನಡ್ರಿ ಹೋಗೋಣ ಬರ್ರಿ.
ಗೈಸ್ ಗೈಸ್ ಇಲ್ಲ ನಾವು ಯಾವ ಥರ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸೊ ಗೈಸ್ ಕಂಪ್ಲೀಟ್ ನಾನು ಮನೆಗೆ ಹೋದ್ಮೇಲೆ ಒಂದು ಇನ್ನೊಂದು ಇಂಟಿಮೇಷನ್ ಕೊಡ್ತೀನಿ.
ನಂದಿ ನಾನು ನೋಡಲ್ಲ, ಯಾರೋ ನಿಂತವ್ರು ನೋಡಲ್ಲ ಒಂಚೂರು.
ಹಾಂ
ಅದೇ ನೋಡು ಒಂಚೂರು.
ನೋಡೋಣ.
ಹಾಂ
ನೋಡಲ್ಲಿ.
ಪ್ಲೀಸ್, ನಾವು ಏನಿದೆ ಚೆಕ್ ಮಾಡ್ಕೊಂಡು ಮನೆಗೆ ಹೋಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಗಂಟೆ ಬಾಯ್.
ಏಯ್ ಮಗ, ಕಟ್ ಮಾಡು ಸುಮ್ಮನೆ, ಫಸ್ಟ್ ಹೋಗೋ ದಾರಿ ನೋಡೋಣ.
ಹಾಂ.
ಕಟ್ ಮಾಡು, ಕಟ್ ಮಾಡು.